ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಗಾಡಿ ಹೆಸರು Tata Ace BS6 sir ಇದು.
ಮಾಡಲು?
ಗೋಲ್ಡ್, 22 ಮಾಡಲ್ ಸರ್.
ಗೋಲ್ಡ್ ಅದು?
ಹಾ, ಗೋಲ್ಡ್ ಸರ್.
ಓನರ್ ಎಷ್ಟಿದ್ದಾರೆ?
Owner first owner sir.
ಗಾಡಿ ಇಲ್ಲಿವರೆಗೆ ಎಷ್ಟು ಓಡಿದೆ?
51,000 ಓಡಿದೆ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಟೈರ್ ಇನ್ನು 50% ಇದೆ ಸರ್. ಸ್ಟೆಪ್ನಿ ಫ್ರೆಶ್ ಇದೆ, ಇನ್ನು ಸಿಲ್ ಟೈರ್ ಇದೆ.
ಹೌದಾ?
50% ಟೈರ್ ಇದೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಶೋರೂಮ್ ಹಿಸ್ಟ್ರಿ ಐತೆ ಸರ್ ನನ್ನ ಹತ್ರ.
ಹೌದಾ?
ಶೋರೂಮ್ ಹಿಸ್ಟ್ರಿಲಿ ಐತಿ. ಇನ್ನೂ ಒಂದು ವರ್ಷ ವ್ಯಾರಂಟಿ ಇದೆ ಸರ್ ಗಾಡಿ 70,000 ಗಂಟ.
ಹಾಂ.
ಇಂಜಿನು, ಗೇರ್ ಬಾಕ್ಸು, ಡೆಫ್ ಟ್ಯಾಂಕು ಈ ತರ ಎಲ್ಲ ವ್ಯಾರಂಟಿ ಇದೆ. ಇಂಜೆಕ್ಟರ್ ಇಂದ ಹಿಡಿದು ವ್ಯಾರಂಟಿ ಇದೆ.
ಇನ್ಸೂರೆನ್ಸ್?
ಇನ್ಸೂರೆನ್ಸ್ ಫ್ರೆಶ್ ಸರ್, ಇನ್ನು ಓದ್ತೀನಿ ಮೊನ್ನೆ 1ನೇ ತಾರೀಕು ಕಟ್ಟಿದ್ದೀನಿ ಸರ್.
ಹೌದಾ?
ಹ್ಞೂ ಸರ್, FC fresh, 2 ವರ್ಷ FC ಆಗಿದೆ, ಒಂದು ವರ್ಷ ಇನ್ಸೂರೆನ್ಸ್ ಇದೆ.
ಹ್ಞೂ. ಲೋನ್ ಯಾರು ಗಾಡಿ ಮೇಲೆ?
ಲೋನು 1.5 ಐದು ಸರ್, ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಎಲ್ಲಿ ಗಾಡಿ Location?
Sir, Peenya first stage, SRS road, water tank ಹತ್ರ ನಿಂತಿರುತ್ತೆ ಸರ್ ಎನಿ ಟೈಮ್ ಗಾಡಿ.
Bengaluru?
ಹಾ, Bengaluru sir, Peenya first stage ಹತ್ರ.
ಏನು ಹೇಳ್ತಾರೆ ಗಾಡಿ ರೇಟು ಲೋನ್ ಎಲ್ಲ ಸೇರಿಬಿಟ್ಟು?
ಸರ್, ಲೋನ್ ಕಂಟಿನ್ಯೂ ಕೊಡಲ್ಲ ನಾನು. ಟೋಟಲ್ ಅಮೌಂಟ್ ಪ್ರೈಸ್ ಹೇಳ್ತೀನಿ ನಾನು.
ಹ್ಞೂ.
ಅಲ್ಲಿ ಲೋನ್ ನಾನು ಕಟ್ಕೊಂತೀನಿ.
ಹಾಂ.
ಸರ್, 4.70 ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸರ್, ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈನಲ್ ಅಂದ್ರೆ ಬಿಡ್ತೀನಿ ಸರ್, ಒಂದು 10, 20 ಸಾವಿರ, 20,000 ಕಮ್ಮಿ ಮಾಡೋಣ ಸರ್, ಅದಕ್ಕೇನಿಲ್ಲ. ಗಾಡಿ ನೋಡ್ಲಿ, ನೋಡ್ಬಿಟ್ಟು ತಗೊಳ್ಳಿ.
ಓಕೆ ಸರ್. ಹಾಂ.
ಕಂಟೈನರ್ ಗಾಡಿ, ಒಂದು ಡ್ಯಾಮೇಜ್ ಇಲ್ಲ.
ಹೌದಾ? ಹ್ಞೂ.
ಶೋರೂಮ್ ಹಿಸ್ಟ್ರಿನೇ ಕೊಡ್ತೀನಿ ನಿಮ್ಗೆ. ಶೋರೂಮ್ ಇನ್ನು ಎಲ್ಲೂ ಒಂದು ಬೋಲ್ಟ್ ಕೂಡ ಹೊರಗಡೆ ರಿಲೀಸ್ ಆಗಿಲ್ಲ.
ಹೌದಾ? ಹ್ಞೂ ಹ್ಞೂ ಓಕೆ ಸರ್, ಸಬ್ಮಿಟ್ ಮಾಡ್ತೀವಿ.
ಆ ಥರ ಇದೆ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಸರಿ ಸರ್, ಕಡಿಮೆ ಮಾಡ್ಕೊಡೋಣ, ಅದಕ್ಕೇನಿಲ್ಲ.
Okay sir, thank you sir.
Thank you sir.
Okay.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.